कहाँ गए जो?
समीर को कर ले। हाँ, चले हैं, बात कर।
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಇಮ್ರಾನ್. ಈ ವಾರ್ಡ್ ನಂಬರ್ 21ಇಂದ ಮಾತಾಡ್ತಾ ಇರೋದು. ಈ ವಾರ್ಡ್ ನಂಬರ್ 21ನಲ್ಲಿ ನಮ್ಮ ಹಿದಾಯತ್ ಪಾಷಾ ಕೌನ್ಸಿಲರ್ ಇದ್ದರು. ಅವರು ಸುಮಾರು ಒಂದು 90%, 95% ಕೆಲಸ ಎಲ್ಲ ಮುಗಿಸ್ಬಿಟ್ಟಿದ್ದಾರೆ. ಆಮೇಲೆ ಬೋರ್ಸ್, ರೋಡ್ದು ಪ್ರಾಬ್ಲಮ್, ಪಿಟ್ಟದು ಪ್ರಾಬ್ಲಮ್ ಎಲ್ಲ ಕ್ಲಿಯರ್ ಆಗಿದೆ 95%. ಆಮೇಲೆ ನಮ್ಮ ಈ ಯಂಗ್ ಸ್ಟಾರ್ ಗ್ರೂಪ್ ಅವರು ಜೊತೆಯಲ್ಲಿದ್ದು ಸುಮಾರು ಹೆಲ್ಪ್ ಮಾಡ್ತಾರೆ ಈ ಕೋಲಾರ ನಮ್ಮ ಏರಿಯಾ ಜನಕ್ಕೆ. ಯಂಗ್ ಸ್ಟಾರ್ ಗ್ರೂಪ್ ಅಂತ ಈ ಸುಮಾರು ಕೋಲಾರ ನಮ್ಮ ಏರಿಯಾ ಎಲ್ಲ ಸ್ವಲ್ಪ ಹೆಲ್ಪ್ ಮಾಡೋದು ಇದೈತೆ. ಅಂಗನವಾಡಿ ಇರಲಿ, ಏನಾನ ಕೆಲಸ ಇದ್ದರೆ ಅಂಗನವಾಡಿ ಇರಲಿ, ಮಸೀದಿಯಲ್ಲಿ ಏನೋ ಕೆಲಸ ಇದ್ದರೆ ಅದು ಹೆಲ್ಪ್ ಮಾಡ್ತಾರೆ. ಮಿಕ್ಕಿದ ಯಾರು ಜನಕ್ಕೆ ಹೆಲ್ಪ್ ಏನಾನ ಮಾಡೋಂಗಿದ್ರೆ ಅವ್ರಿಗೂ ಹೆಲ್ಪ್ ಮಾಡ್ತಾರೆ. ಈಗ ಕ್ಯಾಂಪು ಈ 3 ದಿವಸ 2 ದಿವಸ ಇದ್ದಿದ್ದು, ಅದಕ್ಕೆ ಒಂದು ದಿವಸ ಎಕ್ಸ್ಟೆಂಡ್ ಮಾಡಿದ್ದಾರೆ. ಯಾಕಂದರೆ ಜನ ಜಾಸ್ತಿ ನಮ್ಮ ಏರಿಯಲ್ಲಿ ಅಂತ, ಎಲ್ರಿಗೂ ಬೆನಿಫಿಟ್ ತೊಗೊಳ್ಳಿ ಅಂತ ಈ ಒಂದು ದಿವಸ ಎಕ್ಸ್ಟ್ರಾ ಮಾಡಿದ್ದೀವಿ. ಒಳ್ಳೆಯದಾಗಲಿ. ನಮ್ಮ ಕ್ಯಾಂಪಿಂದ ಜನ ಸೌಲಭ್ಯ ಪಡ್ಕೊಂಡು ಇದು ಮಾಡಿ.
हमने दी ना, उनका शुक्रिया अदा करो।
ಇವತ್ತು ಹವೇಲಿ ಮೊಹಲ್ಲಾದಲ್ಲಿ ಮೂರನೇ ದಿನ ಕ್ಯಾಂಪ್ ನಡೀತಾ ಇದೆ. ವಾರ್ಡ್ ನಂಬರ್ 21ರಲ್ಲಿ ಸುಮಾರು ಪ್ರತಿದಿನ ಒಂದು 250, 300 ಜನ ಬಂದುಬಿಟ್ಟು ಪ್ರತಿಯೊಂದು ಸೇವೆ ಪಡ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿನ ಯುವಕರೆಲ್ಲರೂ ಯುವಕರ ತಂಡ ಸೇರಿಕೊಂಡು ಪ್ರತಿ ಮನೆಗೆ ಹೋಗ್ಬಿಟ್ಟು ಜನರು ಕರ್ಕೊಂಬರೋದು, ಅವ್ರಿಗೆ ಸವಲತ್ತು ಕೊಡುವಂಥ ಕೆಲಸ ಮಾಡ್ತಾಯಿದ್ದಾರೆ. ಈ ಹವೇಲಿ ಮೊಹಲ್ಲಾದಲ್ಲಿ ಲೇಬರ್ ಸೆಲ್ ಕಾರ್ಯಾಧ್ಯಕ್ಷರಾದ ಸಮೀರ್ ಅವರು ತುಂಬ ಶ್ರಮಪಟ್ಟು ಪ್ರತಿಯೊಂದು ವಾರ್ಡುಗಳಲ್ಲಿ ಕಾರ್ಮಿಕರಿಗೆ ಕಾರ್ಡ್ ಮಾಡೋದಾಗಿರ್ಬೋದು, ವೋಟರ್ ಐಡಿ ಕಾರ್ಡ್ ಮಾಡೋದಾಗಿರ್ಬೋದು, ಹೆಲ್ತ್ ಆಯುಷ್ಮಾನ್ ಭಾರತ್ ಕಾರ್ಡ್ ಮಾಡೋಂತಹ ಸೇವೆ ಮಾಡ್ತಾಯಿದ್ದಾರೆ. ಇನ್ನು ಮುಂದುವರೆದ ಪ್ರತಿಯೊಂದು ವಾರ್ಡುಗಳಲ್ಲಿ ಮಾಡ್ತಾಯಿದ್ದಾರೆ. ಸುಮಾರು ಇವಾಗವರೆಗೆ ಆರು ವಾರ್ಡುಗಳಲ್ಲಿ ಕೆಲಸ ಆಗಿರೋದ್ರಿಂದ ಇವಾಗ ಇದು ಒಂದು ಸೇರ್ಕೊಂಡು 7 ವಾರ್ಡ್ ಆಗುತ್ತೆ. ಇನ್ನು ಮುಂದಿನ ದಿನಗಳಲ್ಲಿ ಎಲ್ಲ ವಾರ್ಡುಗಳನ್ನು ಕವರ್ ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ, ಪ್ಲಾನಿಂಗ್ ಎಲ್ಲ ನಡೀತಾ ಇದ್ದಾರೆ. ಹಾಗೆಯೇ ನಮ್ಮ ವಾರ್ಡು 21ನೇ ವಾರ್ಡಲ್ಲಿ ಎಲ್ಲ ಸಾರ್ವಜನಿಕರು ನೋಡ್ಬೋದು ನಾವು, ಸುಮಾರು ಜನ ಒಂದೇ ಒಂಚೂರು ಜಾಗ ಇಲ್ಲದೆ ಬಂದು ಮಾಡಿಸ್ತಾ ಇರೋದ್ರಿಂದ ತುಂಬ ಜನರಿಗೆ ತುಂಬ ಸವಲತ್ತುಗಳು ಸಿಕ್ಕಿಲ್ಲ ಮೊದಲೆಲ್ಲ. ಇಲ್ಲಿ ತುಂಬ ಜನ ಪಡ್ಕೊತಾ ಇದ್ದಾರೆ ಲೇಬರ್ ಕಾರ್ಡ್ಸು, ಹೆಲ್ತ್ ಕಾರ್ಡ್ಸು ಮತ್ತು ವೋಟರ್ ID card. ಇವರೆಲ್ಲ ಮಾಡ್ಸೋಕ್ಕೆ ಇಲ್ಲಿನ ಯುವಕರಾಗಿರ್ಬೋದು, ತೌಸೀಫು, ಅಲೀಮು ಮತ್ತು ತಾಬೀಶು ಇವರೆಲ್ಲ ಸೇರಿಕೊಂಡು ತುಂಬ ಶ್ರಮಪಟ್ಟು ನಗರಸಭೆ ಸದಸ್ಯರು ಹಿದಾಯತುಲ್ಲಾ ಅಧ್ಯಕ್ಷತೆಯಲ್ಲಿ ಕೆಲಸ ನಡೀತಾ ಇದೆ.
ಸದಸ್ಯರು ನಗರಸಭೆ.
ಹಿದಾಯತುಲ್ಲಾ ಅವರು ಇದು ಈ ವಾರ್ಡ್ಗೆ ಬಂದಾಗಿಂದ ಸುಮಾರು ಅಭಿವೃದ್ಧಿ ಕೆಲಸಗಳಾಗ್ತಾ ಇದೆ. ನೋಡ್ಬೋದಾಗಿತ್ತು ನಾವು ರೋಡ್ಗಳೆಲ್ಲ ನೋಡಬೇಕಾಗಿದೆ. ಹೇಗೆ ಹೇಗೆ ಎಲ್ಲ ಕಡೆ ರೋಡ್ ಇರಲಿಲ್ಲ, ಮಣ್ಣು ರೋಡ್ ಇದ್ದಿದ್ದು ಮೊದಲೆಲ್ಲ. ಇವಾಗೆಲ್ಲ ತಾರ್ ರೋಡ್ ಆಗಿರ್ಬೋದು, ಸಿಮೆಂಟ್ ರೋಡ್ ಆಗಿರ್ಬೋದು ಬಂದಿದೆ. ಹಾಗೆ ಚರಂಡಿ ಮೂಲಸೌಕರ್ಯಗಳು ಪ್ರತಿಯೊಂದು ಸವಲತ್ತು ಮಾಡಿಕೊಟ್ಟಿದ್ದಾರೆ. ನೀರಿಗೂ ಸಹ ತುಂಬ ಸಮಸ್ಯೆ ಐತಿ ಇಲ್ಲಿ. ಬೋರ್ವೆಲ್ ಎಲ್ಲ ಆಗಿಬಿಟ್ಟು ನೀರಿನ ಸವಲತ್ತುಗಳ ಎಲ್ಲ ಮಾಡಿಕೊಟ್ಟಿದ್ದಾರೆ. ಎಲ್ಲರಿಗೂ ಈ ಕ್ಯಾಂಪ್ ಮಾಡೋಕ್ಕೆ ಎಲ್ಲ ಅವಕಾಶ ಮಾಡಿಕೊಟ್ಟಂತಹ ಸಮೀರ್ ಅವರಿಗೆ, ಟೀಮ್ ಮತ್ತು ತಂಡಕ್ಕೆ, ಹಾಗೆಯೇ ಹಿದಾಯತುಲ್ಲಾ ಹಾಗೂ ಇಲ್ಲಿನ ಯೂತ್ ಟೀಮ್ ಎಲ್ಲರಿಗೂ ಧನ್ಯವಾದ ತಿಳ್ತೀನಿ. ಹಾಗೆ ಅಸಂಘಟಿತ ಕಾರ್ಮಿಕರು ಎಲ್ಲರಿಗೂ, ವರ್ಗದ ಸಂಘಗಳ ಎಲ್ಲರಿಗೂ ಧನ್ಯವಾದಗಳು ತಿಳಿಸ್ತೀನಿ. Thank you.
21 ವಾರ್ಡಿನ ಹಿದಾಯತುಲ್ಲಾ ಟೀಮು ತುಂಬ ಶ್ರಮಪಟ್ಟಿದ್ದಾರೆ. ಎಲ್ಲ ಕಾರ್ಮಿಕರಿಗೂ ಮನೆ ಮನೆಗೆ ಹೋಗಿ ಕರೆದುಕೊಂಡು ಬಂದು ಅವರ ಕಾರ್ಡುಗಳಿಗೆ ನೋಂದಣಿಯನ್ನು ಮಾಡಿರುತ್ತಾರೆ. ಅವ್ರಿಗೂ ಮತ್ತು ನಮ್ಮ ಹಿದಾಯತುಲ್ಲಾ ಅವ್ರಿಗೂ ನಮ್ಮೆಲ್ಲ ಅಸಂಘಟಿತ ವಿಭಾಗದ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ.
ಸರ್, 3 ದಿವಸದಿಂದ ಎಷ್ಟು ವರ್ಕ್ ಆಗಿದೆ?
3 ದಿವಸದಿಂದ ಸುಮಾರು ಒಂದು 95% ವರ್ಕ್ ಆಗಿದೆ. ಇನ್ನೊಂದು 5% ಮಿಗಿಲಿದೆ. ಅವರೆಲ್ಲರೂ ಬಂದು ಆಫೀಸಲ್ಲಿ ಮಾಡ್ಕೋಬಹುದು.
ನೆಕ್ಸ್ಟ್ ಎಲ್ಲಿ ಇದು ಮಾಡ್ತೀರಾ ನೀವು ಕ್ಯಾಂಪ್ ಶಿಬಿರ?
ನೆಕ್ಸ್ಟು 22ನೇ,
KG Mohalla 20.
23ನೇ ವಾರ್ಡು KG ಮೊಹಲ್ಲಲ್ಲಿ ಬುಧವಾರರಂದು ನಡೆಯುತ್ತೆ.